Hi ಎಲ್ರಿಗೂ ನಮಸ್ಕಾರ, welcome to D pictures. ಇವತ್ತು ನಮ್ಮ ಜೊತೆ ಇದ್ದಾರೆ, ಹೆಂಗ್ ಎಕ್ಸ್ಪ್ಲೈನ್ ಮಾಡೋದಂತಾನೆ ಗೊತ್ತಾಗ್ತಿಲ್ಲ ನಿಜ ಹೇಳ್ಬೇಕಂದ್ರೆ. ಅದು ಅತಿಶಯೋಕ್ತಿ ಅಂತ ಅವ್ರಿಗನ್ಸ್ಬೋದು, ನನಗಂತೂ ಅನ್ಸಲ್ಲ. ಯಾಕಂದ್ರೆ ಯಾವುದೇ ರೋಲ್ ಕೊಟ್ಟರು ಅದಕ್ಕೆ ಜೀವ ತುಂಬಿಕೊಂಡು ಅದು ಆ ಪಾತ್ರನೇ ಅವರು ಅನ್ನೋ ಥರ. ನನಗೆ ಎಷ್ಟೋ ಸಿನಿಮಾದಲ್ಲಿ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ, ನಂಗೆ ಆರ್ಟಿಸ್ಟ್ ಯಾರಂತಾನೆ ಗೊತ್ತಾಗಿಲ್ಲ. ಅದನ್ನ ನಾನು ಸರ್ಗೆ ಹೇಳ್ತಿದ್ದೆ ಅವಾಗಲೇ. B Suresh sir, sir welcome to our show.
Thank you. ದೊಡ್ಡ ಮಾತಾಡಿದ್ದಿ.
Sir ತುಂಬ ಖುಷಿ ಆಯಿತು ನಿಮ್ಮನ್ನು ಭೇಟಿಯಾಗಿ. ಇಲ್ಲ ಸರ್, ದೊಡ್ಡ ಮಾತೇನಲ್ಲ, ನೀವು ಮಾಡಿರೋ ಪಾತ್ರಗಳು, ನೀವು ಅದಕ್ಕೆ ಜೀವ ತುಂಬಿರೋ ರೀತಿ ಹಾಗೆ ಅನಿಸ್ತು ನನಗೆ. ನಾನು ನಿಮ್ಗೆ ಆಲ್ರೆಡಿ ಹೇಳಿದೆ, ಆ್ಯಕ್ಟ್ ನೈನ್ಟೀನ್ ಸೆವೆಂಟಿ ಏಯ್ಟಲ್ಲಿ ಆ ಪಾತ್ರ ನೀವಂತಾನೆ ನನಗೆ ಗೊತ್ತಾಗಿಲ್ಲ, ಯಾರೋ ತಾತ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ, ಆಮೇಲೆ ಗೊತ್ತಾಯಿತು ನೀವೇ ಅಂತ. ಸೊ ತುಂಬ ಖುಷಿ ಆಯಿತು ಸರ್. ಸರ್, ಇವಾಗ ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿದೆ? ಯಾಕೆಂದರೆ ನಾವು ನಿಮ್ಮನ್ನ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಪಾತ್ರಗಳನ್ನ ನೋಡ್ಕೊಂಡ್ ಬಂದಿದ್ದೀವಿ ಇಷ್ಟು ವರ್ಷ.
ಹಾಂ, ಇದರಲ್ಲೊಬ್ಬ ರಾಜಕಾರಣಿಯ ಪಾತ್ರ.
ಸೊ
ಆ್ಯಸ್ ಯೂಶುವಲ್ ರಾಜಕಾರಣಿ ಅಂದರೆ ಏನು ಅಂತ ನಾನೇನು ಹೊಸದಾಗಿ ಹೇಳಬೇಕಾಗಿಲ್ಲ. ಭ್ರಷ್ಟಾತಿ ಭ್ರಷ್ಟ ರಾಜಕಾರಣಿ, ಸೊ ಖಳನಾಯಕ ಅಂತ ಹೇಳಬಹುದು.
ಫುಲ್
ಆದರೆ ಈ ಈ ರಾಜಕಾರಣಿಯ ಕಾರಣದಿಂದಾಗಿ ನಾಯಕ ನಟನ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆ, ಪಲ್ಲಟ ಆಗ್ತದೆ ಅನ್ನೋದು ಕತೆ. ಆ ಹಾದಿಯಲ್ಲಿ ರಸ್ತೆಯ ಮಧ್ಯೆ ಈ ರಾಜಕಾರಣಿಯನ್ನು ಒಂದು ಗುಂಪಿನವರು ಇನ್ನೊಂದು ಗುಂಪಿನವರು ಅವ್ರ ದ್ವೇಷಕ್ಕಾಗಿ ಕೊಲ್ಲುವ ದೃಶ್ಯವೂ ಇದೆ. ಹ್ಞೂ
ಓಕೆ
ಇದು ಒಂದು ಸ್ಥೂಲವಾಗಿ ಈ ಕಥೆಯ ವಿವರ.
ಹ್ಮ್
ರಾಣಿ ಒಂದು ಇವತ್ತಿನ ಸಮಾಜದಲ್ಲಿ ಯುವಕರು ಕನಸು ಕಟ್ಟಿಕೊಂಡು ಬದುಕುವಾಗ ಅವರು ಎದುರಿಸುವ ತಲ್ಲಣಗಳು, ಹೊಸ ಹೊಸ ಪರಿಸ್ಥಿತಿಗಳು, ಅದನ್ನು ಎದುರಿಸೋಕ್ಕೆ ಅವ್ರು ಏನು ಮಾಡ್ತಾರೆ, ಆ ಹಾದಿಯಲ್ಲಿ ಏನೇನಾಗ್ತದೆ, ಆ ಥರದ ಒಂದು ಕತೆ. ತುಂಬ ವಿಶಿಷ್ಟವಾದ ಕತೆ. ನಾಯಕ ನಟನಿಗೆ ಕಿರಣ್ ಅವರಿಗೆ ಮೂರ್ನಾಲ್ಕು ಶೇಡಿನ ಪಾತ್ರ, ಹಾಗಾಗಿ ಇದೊಂದು ವಿಶಿಷ್ಟವಾದ ಕತೆ.
ಓಕೆ
ಮತ್ತೆ ಇನ್ನೇನು ಹೇಳಿ, ನೀವು ಇನ್ನು ಮುಂದೆ ನಾಳೆ ಪ್ರಶ್ನೆ.
ಅಂದರೆ ಯೂಶಲಿ ನಾವು ನೋಡಿರೋ ಪ್ರಕಾರ ನೀವು ಯಾವ್ಯಾವ ಪಾತ್ರಗಳು ಬರುತ್ತೆ ಅದನ್ನೆಲ್ಲ ರಪ್ಪಂತ ಒಪ್ಕೊಂಬಿಟ್ಟು ಮಾಡಲ್ಲ. ತುಂಬ ಕೆಲವೇ ಕೆಲವು ಪಾತ್ರಗಳನ್ನ ತುಂಬ ಚೆನ್ನಾಗಿದ್ರೆ ಒಪ್ಕೊಂಡು ಅದಕ್ಕೆ ನೀವೆಷ್ಟು ಕೊಡೋಕ್ಕಾಗತ್ತೆ ಅಷ್ಟು ಕೊಟ್ಟು ಮಾಡ್ತೀರಾ. ಈ ಸಿನಿಮಾ ಯಾಕೆ ಒಪ್ಕೊಂಡ್ರಿ ಫಸ್ಟ್ ಆಫ್ ಆಲ್?
ಮೊದಲನೆಯ ಕಾರಣ ಗುರುತೇಜ್ ಮತ್ತು ನಿರ್ಮಾಪಕರು ಇಬ್ಬರು. ಗುರುತೇಜ್ಗೆ ಮೊದಲ ಸಿನಿಮಾ, ನಿರ್ಮಾಪಕರು ಹೊಸಬರು, ಕರಾವಳಿಯ ಭಾಗದವರು. ಈ ಕರಾವಳಿಯ ಈ ಶೆಟ್ಟರ್ ಗ್ಯಾಂಗ್ ಇದೆಯಲ್ಲ, ಇದೊಂಥರ ವಿಶೇಷವಾದ ಎನರ್ಜಿ ಇರುವ ಗ್ಯಾಂಗ್. ಆ ತಂಡದ ಎನರ್ಜಿಯನ್ನು ನೋಡಿ ಗುರುತೇಜ್ ಅವರ ಈ ಹಿಂದಿನ ಪ್ರಯಾಣ ಏನು ನನಗೆ ಗೊತ್ತೇ ಇರಲಿಲ್ಲ, ಎಂಥದ್ದು ಗೊತ್ತಿರಲಿಲ್ಲ.
ಓಕೆ.
ಇದಕ್ಕೆ ಹಿಂದೆ ಏನು ಕೆಲಸ ಮಾಡಿದ್ರು ಏನೇನೂ ಗೊತ್ತಿರಲಿಲ್ಲ. ಆದರೆ ಅವ್ರು ಮಾತಾಡಿದ ಕ್ರಮ, ಅವ್ರ ವಿಷಯವನ್ನು ನನಗೆ ತಿಳಿಸಿದ ಕ್ರಮ, ನಿಮ್ಮ ಪಾತ್ರ ಏನು ಅಂತ ತಿಳಿಸಿದ ಕ್ರಮ, ಈ ಕಾರಣಕ್ಕಾಗಿ ಒಪ್ಕೊಂಡಿದ್ದು.
ಹ್ಮ್ ಓಕೆ.
ಮತ್ತು ಎರಡು ಮೂರು ದಿವಸ ಅಷ್ಟೇ, ನಾನೇನು ತುಂಬ ದಿವಸ ಮಾಡಿದ್ದೀನಿ, ದೊಡ್ಡ ಪಾತ್ರ ಅಂತಲ್ಲ. ಆದರೆ ಅವರು ಚಿತ್ರೀಕರಣಕ್ಕೆ ಮುಂಚೆನೇ ಆ ಚಿತ್ರಕಥೆಯನ್ನು ಅಥವಾ ಆ ದೃಶ್ಯಗಳನ್ನು ಮುಂಚಿತವಾಗಿಯೇ ನನಗೆ ಕಳಿಸಿದ್ರು.
ಓಕೆ.
ಅಂದರೆ ನಾ ಯಾವತ್ತೋ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಶೂಟಿಂಗ್ ಇದ್ದರೆ ಒಂದನೇ ತಾರೀಕಿನ ಹೊತ್ತಿಗೆ ಒಂದು ವಾರ ಮುಂಚಿತವಾಗಿ ನನಗೆ ಆ ಚಿತ್ರಕಥೆಯನ್ನು ಕಳಿಸಿದ್ರು.
ಓಕೆ.
ಅದನ್ನು ಓದ್ಕೊಂಡಿದ್ದೆ. ನಾನೇನೋ ಒಂದು ಅಂದ್ಕೊಂಡು ಹೀಗೆ ಮಾಡ್ಬೋದು, ಇದನ್ನ ಹೀಗೆ ಮಾಡ್ಬೋದು ಅಂದ್ಕೊಂಡು ಹೋಗಿದ್ದೆ.
ಹ್ಮ್
ಆ ಸ್ಪಾಟಿಗೆ ಹೋದ್ಮೇಲೆ, ಅಂದರೆ ಚಿತ್ರೀಕರಣದ ಸ್ಥಳಕ್ಕೆ ಹೋದ್ಮೇಲೆ ಗುರುತೇಜ್ ಅವರು ಅದನ್ನು ಎಕ್ಸ್ಪ್ಲೈನ್ ಮಾಡಿದ ಕ್ರಮ, ಅವ್ರ ಜೊತೆಗಿದ್ದ ಸಹ ನಿರ್ದೇಶಕರ ತಂಡ ಅವರು ಆ ಮಾತುಗಳನ್ನು ನನಗೆ ಕಲಿಸಿದ ರೀತಿ, ಇವೆಲ್ಲ ವಿಶಿಷ್ಟವಾಗಿತ್ತು.
ಹ್ಮ್ ಓಕೆ. ಓಕೆ.
ಹೊಸ ಎನರ್ಜಿ, ಈ ಥರದ ಹೊಸ ತಳಿ, ಹೊಸ ನೀರು ಬಂದಾಗಲೇ ಈ ಸಿನಿಮಾ ಅನ್ನುವ ಪ್ರವಾಹ ಇದೆಯಲ್ಲ, ಈ ಪ್ರವಾಹಕ್ಕೆ ಹೊಸ ಶಕ್ತಿ. ಹಾಗೆ ಗುರುತೇಜ್ ಮತ್ತು ಅವರ ನಿರ್ದೇಶಕರ ತಂಡ ಕೆಲಸ ಮಾಡಿದ ಕ್ರಮ ನಂಗೆ ತುಂಬ ಇಷ್ಟ ಆಯಿತು.
ಎಕ್ಸಾಕ್ಟ್ಲಿ. ಹ್ಮ್
ಹಾಗಾಗಿ ಸಾಮಾನ್ಯ ಏನಾಗ್ತದೆ, ಯಾವ ಸಿದ್ಧತೆಯೂ ಇಲ್ಲದೆ ಸಿನಿಮಾ ಮಾಡೋಕ್ಕೆ ಬಂದಿರ್ತಾರೆ, ಯಾರು ದುಡ್ಡು ಸಿಕ್ಬಿಡ್ತೀವಿ ಶೂಟಿಂಗ್ ಮಾಡ್ಬಿಡೋಣ ಅನ್ನುವ ಜನ ಹೆಚ್ಚಾಗಿದ್ದಾರೆ ಅಂತ ಕೇಳಿದ್ದೀನಿ.
ಹೌದು, ನಿಜ ನಿಜ.
ಯಾರ್ಯಾರ ಬಗ್ಗೆನೂ ನಾವು ಎಲ್ಲರೂ ಯಾರು ಕೆಟ್ಟ ಸಿನಿಮಾ ಮಾಡಬೇಕು ಅಂತ ಮಾಡಲ್ಲ, ಎಲ್ರಿಗೂ ದೊಡ್ಡ ಕನಸಿರುತ್ತೆ.
ಹೌದು,
ಆದರೆ ಸಿದ್ಧತೆ, ಅದಕ್ಕೆ ಬೇಕಾದ ಪ್ರೀ ಪ್ರೊಡಕ್ಷನ್ ಅಂತ ನಾವೇನು ಹೇಳ್ತೀವಲ್ಲ, ಅದು ತುಂಬ ಪಕ್ಕಾ.
ಪೂರ್ವ ಸಿದ್ಧತೆಗಳು ಅದೆಲ್ಲ. ಎಕ್ಸಾಕ್ಟ್ಲಿ.
ಎಷ್ಟರ ಮಟ್ಟಿಗೆ ಅಂದರೆ, ಈ ರಾಜಕಾರಣಿ ಇಲ್ಲಿ ಕೂತ್ಕೋತಾನೆ ಅಂದರೆ ಅವನು ಯಾವ ಕಲರಿನ ಬಟ್ಟೆ ಹಾಕ್ಕೋಬೇಕು ಅನ್ನೋದ್ರಿಂದ ಹಿಡಿದು ಅವನ ಹಿಂದೆ ಯಾವ ಬಗೆಯ ಪೇಂಟಿಂಗ್ ಇರಬೇಕು ಅನ್ನೋದು, ಯಾವ ತರಹ ಲೈಟಿಂಗ್ ಮಾಡಬೇಕು ಅನ್ನೋದು, ಇದಿಷ್ಟನ್ನು ಚೆನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡಿದ್ರು.
ಹೌದು. ಹ್ಮ್ ಓಕೆ. ಹ್ಮ್ ಹೌದು
ಹಾಗಾಗಿ ಕೆಲಸ ಸುಸೂತ್ರವಾಗಾಯಿತು. ಅದು ಒಂದು ಅನುಭವ.
ಹೌದು
ಒಪ್ಕೊಳ್ಳುವುದರ ಹಿಂದೆ ಇದ್ದ ನಿಮ್ಮ ಪ್ರಶ್ನೆಗೆ ನಾನು ಒಪ್ಕೊಂಡಿದ್ದಷ್ಟೇ ಅಲ್ಲ, ಕೆಲಸ ಮಾಡಿದ ಕ್ರಮದ ಬಗ್ಗೆ ಕೂಡ ಹೇಳಿದೆ.
ಹೌದು ಹೌದು.
ಒಪ್ಕೊಳ್ಳೋಕ್ಕೆ ಇದ್ದಿದ್ದು ಕೇವಲ ಅವರ ಉತ್ಸಾಹ, ಕತೆ ಹೇಳುವಾಗ ಅವರಿಗಿದ್ದ ಉತ್ಸಾಹ ಮತ್ತು ಕತೆ ಹೇಳುವ ಕ್ರಮ, ಅದು ಪ್ರಧಾನವಾದ ಕಾರಣ ಆಗಿತ್ತು.
ಓಕೆ.
ಕೆಲಸ ಮಾಡ್ತಾ ಮಾಡ್ತಾ ಅವ್ರಿಗಿದ್ದ ಸಿದ್ಧತೆ, ಪ್ರಿ ಅವರು ಪ್ರಿಪೇರ್ಡ್ನೆಸ್ ಇದೆಯಲ್ಲ, ಏನೋ ಅನ್ಫೋರ್ಸಿನ್ ಬಂದ್ಬಿಡುತ್ತೆ, ದಿಢೀರಂತ ಯಾವುದೋ ಲೈಟು ಕೆಟ್ಟೋಗುತ್ತೆ ಅಥವಾ ಇನ್ನೇನೋ ವೈ ಇದೇನೋ ಆಗ್ಬಿಡುತ್ತೆ.
ಹೌದು. ಹ್ಮ್ ಹ್ಮ್
ಹಾಗಾದಾಗ ಪ್ಲ್ಯಾನ್ ಬಿ ಅನ್ನೋದು ಇಟ್ಕೊಂಡಿರುವ ಟೀಮ್ಗಳು ಭಾಳ ಕಡಿಮೆ.
ಓಕೆ.
ಹೀಗೆ ಇವರು ಪ್ಲ್ಯಾನ್ ಬಿಗಳನ್ನು ಇಟ್ಕೊಂಡಿದ್ದರಿಂದಾಗಿ ಕೆಲಸ ಅತ್ಯಂತ ಸಲೀಸಾಗಾಯಿತು.
ಓಕೆ. ಸೂಪರ್.
ಒಳ್ಳೆಯ ಅನುಭವ.
ಓಕೆ ಸರ್, ನೀವು ಒಬ್ಬರು ಡೈರೆಕ್ಟರ್ ಆಗಿ ತುಂಬ ವರ್ಷಗಳ ಕಾಲ ರಂಗಭೂಮಿ ಮತ್ತು ಸಿನಿಮಾದಲ್ಲಿ ಎಕ್ಸ್ಪೀರಿಯನ್ಸ್ ಇದ್ದು, ನೀವು ಒಬ್ಬರು ಡೈರೆಕ್ಟರ್ ಬಗ್ಗೆ ಇಂಥ ಒಳ್ಳೆ ಮಾತುಗಳನ್ನ ಹೇಳ್ತೀರಾ ಅಂತ ಅಂದರೆ ಅದು ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳ್ಳೇಬೇಕು ನಾವು. ಸರ್, ಆರ್ಟ್ ಡಿಪಾರ್ಟ್ಮೆಂಟ್ ಅನ್ನೋದು ಒಂದು ಸಿನಿಮಾದಲ್ಲಿ ಎಷ್ಟು ಇಂಪಾರ್ಟೆಂಟ್? ನೀವು ಆಲ್ರೆಡಿ ಹೇಳಿದ್ರಿ, ಈಗ ಯಾವ ಕಲರ್ ಬಟ್ಟೆ ಹಾಕೋಬೇಕು, ಬ್ಯಾಕ್ ಡ್ರಾಪ್ ಯಾವ ಥರ ಇರಬೇಕು, ಪೇಂಟಿಂಗ್ ಯಾವ ಥರ ಇರಬೇಕು ಅಂತ. ಸೊ ನಿಮ್ಮ ಪ್ರಕಾರ ಆರ್ಟ್ ಡೈರೆಕ್ಷನ್ ಬಗ್ಗೆ ಒಂದಷ್ಟು ಇನ್ಫಾರ್ಮೇಶನ್ ನಮಗೆ ತಿಳಿಸೋದಾದ್ರೆ.
ಅದನ್ನು ಫಸ್ಟು ಮೊದಲಿಗೆ ನಾವು ಕನ್ನಡದವರು ಆರ್ಟ್ ಡೈರೆಕ್ಟರ್ ಅಂತ ಕರೀತಾ ಇದ್ದೀವಿ. ನಿಜ ಹೇಳಬೇಕು ಅಂದರೆ ಆತನ ಪ್ರೊಡಕ್ಷನ್ ಡಿಸೈನರ್ ಅಂತ ಕರೀತಾರೆ.
ಹಾಂ, ಓಕೆ.
ಇಡೀ ಕಥೆಯನ್ನು ಡಿಸೈನ್ ಮಾಡುವುದು, ಅದು ಹೇಗೆ ಕಾಣಿಸ್ಬೇಕು, ಲುಕ್ ಆ್ಯಂಡ್ ಫೀಲ್ ಹೇಗಿರಬೇಕು, ಯಾವ ಕಲರ್ ಪ್ಯಾಲೆಟ್ಟು, ಅದಷ್ಟನ್ನು ಯೋಚನೆ ಮಾಡುವವನು ಆತ.
ಹ್ಮ್ ವಿಜುವಲಿ ಹೆಂಗೆ? ಹಾಂ, ಹ್ಮ್
ಹಾಗಾಗಿಯೇ ಶಶಿಧರ್ ಅಡಪ ಆ ಥರದವ್ರು ಇರಬಹುದು ಕನ್ನಡದಲ್ಲಿ, ಅಥವಾ ಸಾಬು ಸಿರಿಲ್ ಇರಬಹುದು, ಹೀಗೆ ಸುಮಾರು ಜನದ ಹೆಸರುಗಳನ್ನ ಹೇಳಬಹುದು. ಈ ಜನ ಕೆಲಸ ಮಾಡುವ ಕ್ರಮದಿಂದಾಗಿಯೇ ಒಂದು ಸಿನಿಮಾಕ್ಕೆ ಬೇರೆಯ ಸ್ವರೂಪ ಸಿಕ್ಬಿಡುತ್ತೆ.
Exactly sir.
ಹಾಗೆ ಈ ಟೀಮ್ನಲ್ಲೂ ಕೂಡ ಸಾಕಷ್ಟು ಒಳ್ಳೆಯ ಹುಡುಗರಿದ್ದಾರೆ, ತುಂಬ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ, ಎಚ್ಚರಿಕೆಯಿಂದ ಮಾಡಿದ್ದಾರೆ. ಮತ್ತು ಅದಕ್ಕೆ ಬೇಕಾದಂತಹ ರಿಸರ್ಚ್ ವರ್ಕ್ ಮಾಡಿ ಇದು ಯಾವ ಕಾಲದ ಕತೆ, ಈ ಕಾಲಕ್ಕೆ ಏನು ಮಾಡಬೇಕು ನಾವು ಅನ್ನುವ ಎಚ್ಚರಿಕೆಯನ್ನು ಇಟ್ಕೊಂಡು ಮಾಡಿದ್ದಾರೆ.
ಹ್ಮ್
ಹಾಗಾಗಿ ನನ್ನ ಕೆಲಸ, ನಮಗೆ ಕೆಲಸ ಮಾಡುವಾಗ ನನ್ನ ಕೈಲಿ ಯಾವುದೋ ಒಂದು ಪ್ರಾಪರ್ಟಿ ಇರಬೇಕು, ನನ್ನ ಮೈ ಮೇಲೆ ಯಾವುದೋ ಚೈನ್ ಇರಬೇಕು, ಯಾವುದೋ ಒಂದು ಪಾ ಪಾತ್ರಕ್ಕೆ ಅಂತಂದರೆ ಅದು ಯಾವ ಥರದ್ದಿರಬೇಕು, ಅದು ಬೆಳ್ಳಿದ, ಚಿನ್ನದ ಅಥವಾ ಮಣಿದ, ಎಲ್ಲ ವಿವರಗಳನ್ನು ಕರೆಕ್ಟ್ ಎಚ್ಚರಿಕೆಯಿಂದ ನೋಡಿಕೊಳ್ಳುವ ಜನ ಇದ್ದಾಗ ಏನಾಗ್ತದೆ, ಪಾತ್ರ ಮಾಡೋದು ಸುಲಭ ಆಗ್ತದೆ.
ಹ್ಮ್ ಓಕೆ ಓಕೆ ಅಷ್ಟು ಡೀಟೈಲಿಂಗು. ಓಕೆ. ಹ್ಮ್ ಓಕೆ.
ನಟನೆಯನ್ನು ಸಲೀಸು ಮಾಡುವುದಕ್ಕೆ ಮತ್ತು ಸಲೀಸಾಗೋದು ಯಾವಾಗ? ನಾನಿರೋ ವಾತಾವರಣ ಸರಿ ಇರಬೇಕು, ಸುತ್ತ ಇರುವ ಜನ ಆರೋಗ್ಯಕರವಾದ ಚಿಂತನೆ ಇರೋರಾಗಬೇಕು, ಸಿದ್ಧತೆ ಇರೋರಾಗಿರಬೇಕು.
ಎಲ್ಲ ಹೌದು ಹೌದು, ಅಷ್ಟೇ ರೆಸ್ಪಾನ್ಸಿಬಿಲಿಟಿನೂ ಇರಬೇಕು.
ಆಮೇಲೆ ನಾನು ಕೈ ಎಷ್ಟು ಎತ್ತಬೇಕು, ಕಾಲು ಎಷ್ಟು ಎತ್ತಬೇಕು, ಮಾತಾಡುವಾಗ ಯಾವ ಫೋರ್ಸಲ್ಲಿ ಮಾತಾಡಬೇಕು, ಇದೆಲ್ಲ ಗೊತ್ತಿರುವಂತಹ ಜನ ಇದ್ದಾಗ ದೊಡ್ಡ ಸಹಾಯ ಆಗ್ತದೆ.
ಹಾಂ, ನಿಜ. ಹೌದು.
ಮತ್ತು ಸೌಂಡ್ನವರು ಕೆಲಸ ಮಾಡುವ ಕ್ರಮ ಎಲ್ಲ ಮೀರಿ ಮಣಿಕಾಂತ್ ಕದ್ರಿ ತರಹದ ಸಂಗೀತ ನಿರ್ದೇಶಕ ಆತ ಅಪರೂಪದ ಹಾಡುಗಳನ್ನು ಮಾಡಿದ್ದಾರೆ.
ಮ್ಯೂಸಿಕ್ ಅಂದರೆ
ಕೇಳಿದ ತಕ್ಷಣ ಆಹ್ ಅನ್ನಿಸುವ ಹಾಡುಗಳಿದ್ದಾವೆ.
ಹೌದು
ಅದು ಈಗಾಗಲೇ ಕೆಲವು ಯೂಟ್ಯೂಬ್ನಲ್ಲಿ ಈಗಾಗಲೇ ಬಂದಿದೆ.
ಹೌದು
ಜನ ಒಳ್ಳೆಯ ಪ್ರತಿಕ್ರಿಯೆಯನ್ನು ಕೊಡ್ತಾ ಇದ್ದಾರೆ. ಇನ್ನೇನು ಟ್ರೈಲರ್ ಕೂಡ ಜನ ನೋಡೋರಿದ್ದಾರೆ. ಈ ಟ್ರೈಲರ್ ಕೂಡ ಇಡೀ ಸಿನಿಮಾ ಹೇಗಾಗಿರಬಹುದು ಅನ್ನುವ ಒಂದು ಸಣ್ಣ ಝಲಕ್ಕನ್ನು ಕೊಡುತ್ತೆ. ನಾನು ಹೇಳೋದಿಷ್ಟೇ, ನನಗೆ ಈ ತಂಡ ಇಷ್ಟ ಆಗಿರೋದು ಬೇರೆ, ನನಗೆ ಈ ಸಿನಿಮಾ ಇಷ್ಟ ಆಗಿರೋದು ಬೇರೆ. ಅದು ನನ್ನ ವೈಯಕ್ತಿಕವಾದ ನಿಲುವು.
ಹೌದು
ಕನ್ನಡದ ಜನ ನೋಡುಗರು ಈ ಸಿನಿಮಾನ ತಮ್ಮದು ಅಂದ್ಕೋಬೇಕು.
ತಮ್ಮದು ಅಂದ್ಕೊಂಡು ಇದನ್ನು ತಮ್ಮ ಭುಜದ ಮೇಲೆ ಹೊತ್ತು ಗೆಲ್ಲಿಸ್ಬೇಕು.
ನಿಜ
ಆಗ ಈ ಹುಡುಗರ ತಂಡ ಮತ್ತಷ್ಟು ಒಳ್ಳೆಯ ಸಿನಿಮಾಗಳನ್ನು, ಅಪರೂಪದ ಕಥೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ನಿಜ ಸರ್.
ಆದ್ದರಿಂದ ಕಲಾವಿದನಾಗಿ, ಅಂದರೆ ನಟ ಆಗಿ ನನಗೂ ಕೂಡ ದೊಡ್ಡ ಲಾಭ ಇರಬಹುದು. ಅವ್ರು ಮಾಡುವ ಇನ್ನೇನೋ ಹೊಸ ಕಥೆಯಲ್ಲಿ ಇನ್ನೇನೋ ಹೊಸ ಪಾತ್ರ ಸಿಗಬಹುದು.
ಓಕೆ,
ಅದಕ್ಕಿಂತ ಭಿನ್ನವಾಗಿ ನೋಡುಗರಿಗೆ ಹೊಸ ಹೊಸ ಅನುಭವವನ್ನು, ಹೊಸ ಅನುಭೂತಿಯನ್ನು ಪಡ್ಕೊಳ್ಳೋದಕ್ಕೆ ಬೇಕಾದಂತಹ ಅಪರೂಪದ ಕಥೆಯನ್ನು ಮಾಡೋ ಶಕ್ತಿ ಗುರುತೇಜ್ ಅವ್ರಿಗಿದೆ, ಅವ್ರ ಇಡೀ ತಂಡಕ್ಕಿದೆ.
ನಿಜ. ಓಕೆ
ಹಾಗಾಗಿ ಕನ್ನಡಿಗರು, ಕನ್ನಡ ಸಿನಿಮಾದ ಪ್ರೇಕ್ಷಕರು ಈ ಸಿನಿಮಾನ ನಿಮ್ಮ ಹುಡುಗರು ಮಾಡಿರೋ ಸಿನಿಮಾ ಅಂದ್ಕೊಂಡು ನಿಮ್ಮ ಹುಡುಗರ ಬೆಂತಟ್ಟಬೇಕು. ಅವರನ್ನು ಇನ್ನಷ್ಟು ದೂರ ಓಡುವುದಕ್ಕೆ ಬೇಕಾದ ಉತ್ಸಾಹವನ್ನು, ಪ್ರೋತ್ಸಾಹವನ್ನು ಕೊಡಬೇಕು ಅನ್ನೋದು ನನ್ನ ಬಯಕೆ.
ಸರ್, ಇವಾಗ ನೀವು ಹೇಳಿದ್ರಿ ಕನ್ನಡಿಗರು ನಮ್ಮ ಮನೆ ಸಿನಿಮಾ ಇದು, ನಮ್ಮ ಮಕ್ಕಳು ಮಾಡಿರೋ ಸಿನಿಮಾ ಅನ್ನೋ ಥರ ಟ್ರೀಟ್ ಮಾಡಬೇಕು, ಅದನ್ನ ನೋಡಬೇಕು ಬಂದು ಥಿಯೇಟ್ರಲ್ಲಿ ಅಂತ. ಆದರೆ ಎಲ್ಲೋ ಒಂದು ಕಡೆ ಇವಾಗ ಥಿಯೇಟ್ರಿಗೆ ಜನ ಬರ್ತಿಲ್ಲ ಅನ್ನೋ ಆಪಾದನೆ ಎಲ್ಲ ಕಡೆ ಇದೆ, ಎಲ್ಲ ಸಿನಿಮಾ ತಂಡದವರಿಂದನೂ ಇದೆ. ಈಗ ಮೊನ್ನೆ ಭೀಮಾ ಒಂದು ತುಂಬಾ ಚೆನ್ನಾಗಿ ಅನಿಸ್ತು ಜನಕ್ಕೆ, ಬಿಟ್ರೆ ಇದುವರೆಗೂ ಬಂದಿರೋ ಎಷ್ಟೋ ಮೂವೀಸ್ಗಳು ಎಷ್ಟೋ ಚೆನ್ನಾಗಿದ್ರು ಅದು ಏನು ವರ್ಕೇ ಆಗಿಲ್ಲ ಥಿಯೇಟ್ರಲ್ಲಿ, ಕಲೆಕ್ಷನ್ ವೈಸ್ ಆಗಲಿ, ಹೆಸರು ನೇಮ್ ವೈಸ್ ಮಾಡೋದಾಗ್ಲಿ ಏನೂ ಆಗೇ ಇಲ್ಲ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಏನಕ್ಕೆ ಜನ ಥಿಯೇಟರ್ಗೆ ಬರೋದು ಕಡಿಮೆ ಆಗ್ತಾ ಇದೆ ಅಂತ?
ಸರಳವಾದ ಉತ್ತರ ಅಲ್ಲ, ಕನಿಷ್ಠ ಒಂದು ವಾರ ನಾನು ನೀನು ಮಾತಾಡಬೇಕು.
ಓಕೆ.
ತುಂಬ ವಿಷಯಗಳು ಅದಕ್ಕೆ ಕನೆಕ್ಟೆಡ್ ಇದೆ. ತುಂಬ ಸರ್ಫೇಸ್ ಲೆವೆಲಲ್ಲಿ ನಾವು ಮಾತಾಡ್ತಾ ಓ ಟಿ ಟಿಯಿಂದಾಗಿ ಅಥವಾ ಟಿ ವಿಯಿಂದಾಗಿ ಹೀಗಾಗಿದೆ ಅಂತ ಮಾತಾಡ್ತೀವಿ.
ಹ್ಮ್
ಅದು ಸುಳ್ಳು. ಓ ಟಿ ಟಿ ಅನ್ನುವುದು ನಾಲ್ಕು ಐದು ಪರ್ಸೆಂಟ್ ಮಾರ್ಕೆಟ್. ಓ ಟಿ ಟಿಯಿಂದ ಕನ್ನಡ ಸಿನಿಮಾಗೆ ಜನ ಬರ್ತಿಲ್ಲ ಅನ್ನೋದಾಗಿದ್ದರೆ ಓ ಟಿ ಟಿಗಳಿಗೆ ಸಬ್ಸ್ಕ್ರಿಪ್ಷನ್ ಹಂಗಿರ್ಬೇಕಾಗಿತ್ತು. ಯಾವ ಓ ಟಿ ಟಿಗೂ ಆ ಥರ ಸಬ್ಸ್ಕ್ರಿಪ್ಷನ್ ಇಲ್ಲ.
ಹೌದು
ದೊಡ್ಡ ಅವರೆಲ್ಲ ಮಾತಾಡಿಸಿದ್ರೆ ಅವರೆಲ್ಲರೂ ಕಷ್ಟದಲ್ಲಿರೋದನ್ನ, ಅವರೆಲ್ಲರೂ ನನ್ನ ಗೆಳೆಯರು, ಸುಮಾರು ಜನ ಪರಿಚಿತರು, ಅವರೆಲ್ಲರೂ ಅವರ ಕಷ್ಟ ಸುಖ ನನ್ನ ಜೊತೆ ಹಂಚ್ಕೋತಿರ್ತಾರೆ. ಅವ್ರೇನು ಸುಖವಾಗಿಲ್ಲ. ಯಾವುದೋ ಸಿನಿಮಾ ಹಾಕಿದ ತಕ್ಷಣ ಅದಕ್ಕೆ ಎಷ್ಟೋ ಕೋಟ್ಯಾಂತರ ರೂಪಾಯಿನ ಕೊಟ್ಟು ಕೊಂಡ್ಕೊಂಡ ತಕ್ಷಣ ಅವ್ರು ಇಷ್ಟು ಜನ ಬರ್ಬೋದು, ಸಬ್ಸ್ಕ್ರಿಪ್ಷ ಸಬ್ಸ್ಕ್ರೈಬರ್ಸ್ ಬರ್ಬೋದು ಅಂತ ಆಸೆ ಪಡ್ತಾರೆ, ಇಷ್ಟು ವ್ಯೂಸ್ ಆಗ್ಬೋದು ಅಂತ ಆಸೆ ಪಡ್ತಾರೆ.
ಹೌದು
ಹಂಗೆ ಆಗ್ತಿಲ್ಲ. ಹಾಗಾಗಿ ಓ ಟಿ ಟಿಯಿಂದಲೋ ಟಿ ವಿಯಿಂದಲೋ ವ್ಯತ್ಯಾಸ ಆಗಿದೆ ಅಂತಲ್ಲ.
ಹ್ಮ್
ಪ್ರಾಯಶಃ ಇವತ್ತು ಯಾರು ಸಿನಿಮಾ ನೋಡಬೇಕು ಅನ್ನುವ ಆಸೆ ಪಡ್ತಾರೋ ಅವರ ಜೇಬಲ್ಲಿರುವ ಹಣದಲ್ಲಿ ವ್ಯತ್ಯಾಸ ಆಗಿದೆ.
Mostly sir.
ಪ್ರಾಯಶಃ ಅದನ್ನು ಅರ್ಥವ್ಯವಸ್ಥೆ ಗೊತ್ತಿರೋರು, ಆರ್ಥಿಕ ತಜ್ಞರು ಮಾತಾಡಬೇಕು.
ಹಾಂ,
ನಮ್ಮ ಜನರ ಜೇಬಲ್ಲಿ ಮನರಂಜನೆಗೆ ಖರ್ಚು ಮಾಡುವ ಹಣ ಇದ್ದಾಗ ಅವರು ಸಿನಿಮಾನ ಗೆಲ್ಲಿಸಿದ್ದಾರೆ. ಹಾಗೆ ಕೆಲವು ಸಲ ನಮಗೆ ಬೆರಗಾಗುವ ಹಾಗೆ ಕೆಲವು ಸಿನಿಮಾನ ಭುಜದ ಮೇಲೆ ಹೊತ್ಕೊಂಡು ಬೇಕಾದಷ್ಟು ಉದಾಹರಣೆ ಹೇಳ್ಬಹುದು. ಕಾಂತಾರದಿಂದ ಭೀಮಾವರೆಗೆ ಅಥವಾ ಮುಂಗಾರು ಮಳೆಯಿಂದ ಇಲ್ಲಿಯವರೆಗೆ ಬೇಕಾದಷ್ಟು ಸಿನಿಮಾಗಳ ಹೆಸರನ್ನು ಹೇಳಬಹುದು.
ಹೌದು
ಅದೆಲ್ಲನೂ ಕನ್ನಡಿಗರೇ ಬೆನ್ನ ಮೇಲೆ ಹೊತ್ತು ಮೆರೆಸಿದ ಸಿನಿಮಾಗಳು. ಹಾಗೆ ನಿಮ್ಮ ಹತ್ರ ಇರುವ ಸಣ್ಣ ದುಡ್ಡಲ್ಲಿ ಒಂದು ಶೇಕಡ ಹತ್ತರಷ್ಟು ಈ ರಾಣಿ ಅನ್ನುವ ಸಿನಿಮಾಗೂ ನಿಮ್ಮ ಪ್ರೀತಿಯನ್ನು ತೋರಿಸಿ ನಿಮ್ಮನೆ ಹುಡುಗರು ಅಂತ ಅಂದ್ಕೊಳ್ಳಿ ಅಂತ ಹೇಳ್ತಿರೋದು ಯಾಕೆ ಅಂದರೆ, ಖರ್ಚು ಮಾಡಿದಾಗ ನಮ್ಮನೆ ಹುಡುಗರಿಗೆ ಖರ್ಚು ಮಾಡ್ತಿದ್ದೀನಿ ಅನ್ನುವ ಆಲೋಚನೆ ಬಂದ ತಕ್ಷಣ ಖರ್ಚು ಮಾಡುವ ಕ್ರಮ ತೂಕ ಅನ್ಸಲ್ಲ, ಭಾರ ಅನ್ಸಲ್ಲ.
ಹೌದು, ನಿಜ.
ಹಾಗಾಗಿ ನಾನು ಕನ್ನಡದ ಜನಕ್ಕೆ ನಮ್ಮ ಗುರುತೇಜನ್ನ ನಿಮ್ಮ ಮನೆಯ ಹುಡುಗ ಅಂತ ಅನ್ಕೊಳ್ಳಿ, ಅವನ ಸಿನಿಮಾನ ಗೆಲ್ಲಿಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay sir.
ನಾನು ಗುರುತೇಜ್ ಶೆಟ್ಟಿ ಅಂತ ಅನ್ನುವ ಹೆಸರಲ್ಲೇನೆ ಒಂದು ಫೋರ್ಸ್ ಇದೆ. ಗುರು ಇದ್ದಾನೆ, ತೇಜಸ್ಸಿದೆ, ಜೊತೆಗೆ ಶೆಟ್ಟಿನೂ ಇದ್ದಾನೆ.
ತೇಜಸ್ ಇದೆ.
ಮರ ಹತ್ತಿ ಆ ಶೆಟ್ಟಿ ಅಲ್ಲ, ಎಲ್ಲ ರೀತಿಯ ಒಂದು ಶಕ್ತಿ ಇರುವ ವ್ಯಕ್ತಿ. ಹಾಗಾಗಿ ಗುರುತೇಜನನ್ನು ಗೆಲ್ಲಿಸಿ ಆ ಮೂಲಕ ಮತ್ತಷ್ಟು ಕನ್ನಡ ಸಿನಿಮಾಗಳು, ಹೊಸ ರೀತಿಯ ಕನ್ನಡ ಸಿನಿಮಾಗಳು ನಮಗೆ ನೋಡೋಕ್ಕೆ ಸಿಗಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಕೇಳಿದ ಪ್ರಶ್ನೆಗೆ ಉತ್ತರ ತುಂಬ ಕಡಿಮೆ ಮಾತಲ್ಲಿ ಹೇಳಿದ್ದೀನಿ.
ಹೌದು,
ಅದೊಂದು ಸೆಮಿನಾರ್ ಮಾಡಿ ನಾನು ನೀವು ಇಬ್ಬರು ಚರ್ಚೆ ಮಾಡೋಣ.
ಖಂಡಿತ ಸರ್.
ಅದು ಡಿಮ್ ಲೈಟ್ ಡಿನ್ನರ್ ಆದರೆ ಇನ್ನೂ ಜಾಸ್ತಿ ಮಾತಾಡಬಹುದು.
ಓಕೆ, ಸರಿ ಸರ್, ಅದನ್ನೊಂದು ದಿನ ಫಿಕ್ಸ್ ಮಾಡೋಣ, ಯಾಕಂದ್ರೆ ನಂಗೂ ಇನ್ನೂ ತಿಳ್ಕೊಬೇಕಂತ ಜಾಸ್ತಿ ಆಸೆ ಇದೆ ಅದ್ರ ಬಗ್ಗೆ.
ಓಕೆ.
ಸರ್, ಇನ್ನೊಂದು, ಇವತ್ತು ಚಿತ್ರರಂಗಕ್ಕೆ ಅಂದ್ರೆ ಲಾಸ್ ಆಗ್ತಾ ಇದೆ ಅಥವಾ ಜನಗಳು ಥಿಯೇಟರ್ಗೆ ಬರ್ತಿಲ್ಲ, ಇದೆಲ್ಲ ಸಾರ್ಟ್ ಔಟ್ ಆಗ್ಬೇಕನ್ನೋ ಉದ್ದೇಶದಿಂದನೇ ಕಲಾವಿದರ ಸಂಘದಲ್ಲಿ ಒಂದು ಹೋಮ ಮಾಡ್ತಾ ಇದ್ದಾರೆ ಇವತ್ತು.
ಹ್ಮ್
ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅವರ ಅವರವರ ನಂಬಿಕೆ, ಯಾರದ್ದು ನಂಬಿಕೆಯನ್ನು ಪ್ರಶ್ನೆ ಮಾಡಕ್ಕೆ ನಾವು ಯಾರೂ ಅಲ್ಲ. ನನಗೆ ಅದರಲ್ಲಿ ನಂಬಿಕೆ ಇಲ್ಲ. ನನಗೆ ಶ್ರಮ ಸಂಸ್ಕೃತಿಯಲ್ಲಿ ಮಾತ್ರ ನಂಬಿಕೆ. ಕಾಯಕವೇ ಕೈಲಾಸ, ದುಡಿಮೆಯೇ ದೇವರು. ಹಾಗಾಗಿ ಪ್ರಾಮಾಣಿಕವಾಗಿ ನಾವು ಮಾಡುವ ಕೆಲಸವನ್ನು ಮಾಡಿದರೆ, ಒಬ್ಬ ನಿರ್ಮಾಪಕನನ್ನು ಉಳಿಸಬೇಕು ಅಂತ ಅಂದುಕೊಂಡು ಕೆಲಸ ಮಾಡಿದರೆ ಆಗ ಈ ತರಹದ ಸಂಕಟ ಬರಲ್ವೇನೋ ಅಂತ ಅನಿಸುತ್ತೆ. ಸಿನಿಮಾ ಮಾಡುವ ಮುಂಚೆ ಏನು ಆಲೋಚನೆ ಮಾಡಬೇಕೋ ಆ ಆಲೋಚನೆಗಳನ್ನು ಮಾಡಿರೋಲ್ಲ.
ಹೌದು,
ನನ್ನ ಟಾರ್ಗೆಟ್ ಆಡಿಯನ್ಸ್ ಎಷ್ಟು ಅನ್ನೋದನ್ನ ಯೋಚನೆ ಮಾಡಿರಲ್ಲ. Size of the target audience ಯೋಚನೆ ಮಾಡಿರಲ್ಲ.
ಹೀಗೆ ಸಾವಿರಾರು ವಿಷಯಗಳಿದೆ. ಏನು ತುಂಬ ಸರ್ಫೇಸ್ ಲೆವೆಲಲ್ಲಿ ನಾವು ಮಾತಾಡಬಾರ್ದು. ಸಂಕಟದಲ್ಲಿರೋರ್ನ ಪರಿಹಾರ ಹುಡುಕಕ್ಕೆ ಯಾರೋ ಇನ್ಯಾವುದೋ ದೇವಸ್ಥಾನಕ್ಕೆ ಹೋಗಿ ಉರುಳು ಸೇವೆ ಮಾಡ್ಬೋದು, ಇನ್ಯಾರೋ ಹೋಮ ಮಾಡ್ಬೋದು, ಇನ್ಯಾರೋ ಇನ್ನೇನೋ ಪೂಜೆ ಮಾಡ್ಬೋದು. ಅದೆಲ್ಲ ಅವರವರ ನಂಬಿಕೆ. ಆ ನಂಬಿಕೆಯನ್ನು ನಾವು ಪ್ರಶ್ನೆ ಮಾಡಬಾರ್ದು. ಒಳ್ಳೇದು ಆಗ್ಬೋದು, ಅದರಿಂದ ಒಳ್ಳೇದಾಗತ್ತಾ? ಆಗಲಿ ಅಲ್ವಾ? ಎಷ್ಟೋ ಸಲ ಕಪ್ಪೆಗೆ ಅದಕ್ಕೋ ಮದುವೆ ಮಾಡಿಸಿ ಮಳೆ ಬರುತ್ತೆ ಅಂತ ಕಾದಿದ್ದಿಲ್ವೇ? ಹ್ಞೂ, ನರಿಗೆ ಮದುವೆ ಮಾಡಿಸಿ ಕಾದಿದ್ದಿಲ್ವೇ? ಆಮೇಲೆ ಜೋರು ಮಳೆ ಬಂದಾಗ ಎಲ್ಲಿ ಆ ಕಪ್ಪೆನ ನರಿನ ಹುಡ್ಕೊಂಬನ್ನಿ, ಅದಕ್ಕೆ ಹಿಂಗಾಗ್ತಿರೋದು ಅಂತ ನಾವು ಬೈಕೊಂಡಿರೋದು ಇಲ್ವೇ? ಹ್ಮ್ ಹಾಗೆ ಎಲ್ಲ ನಂಬಿಕೆಗಳು, ಅವ್ರ ನಂಬಿಕೆ ಅವ್ರು ಮಾಡ್ತಿದ್ದಾರೆ. ಅದನ್ನು ವಿರೋಧಿಸ್ಬೇಕಾಗಿಯೂ ಇಲ್ಲ, ಅದ್ರ ಬಗ್ಗೆ ಬೇಸರದಿಂದ ಮಾತಾಡಬೇಕಾಗಿಯೂ ಇಲ್ಲ. ಅವ್ರ ನಂಬಿಕೆ ಅದು ಮಾಡಲಿ, ಇನ್ಯಾರೋ ಒಳ್ಳೆ ಕಥೆನೂ ಮಾಡಲಿ, ಮತ್ತು ಮಾಡುವ ಕೆಲಸನ ಪ್ರಾಮಾಣಿಕವಾಗಿ ಮಾಡಲಿ.
ಹ್ಮ್
ನಾನು ವೈಯಕ್ತಿಕವಾಗಿ ದುಡಿಮೆಯೇ ದೇವರು ಅಂತ ನಂಬಿರೋನು. ಪ್ರಾಯಶಃ ಚೆನ್ನಾಗಿ ಚೆನ್ನಾಗಿ ಅಂದರೆ ಇನ್ ಕೋಟ್ಸ್, ಚೆನ್ನಾಗಿ ಅನ್ನೋದು ಯಾವಾಗಲೂ ರಿಲೇಟಿವ್. ಒಬ್ರಿಗೆ ಚೆನ್ನಾಗಿದೆ ಅನ್ಸೋದು ಇನ್ನೊಬ್ರಿಗೆ ಚೆನ್ನಾಗಿದೆ ಅನ್ನಿಸದೇ ಇರ್ಬೋದು.
ಚೆನ್ನಾಗಿದೆ.
ಪ್ರಾಮಾಣಿಕವಾಗಿ ಮತ್ತು ಚೆನ್ನಾಗಿ ಕತೆಗಳನ್ನು ಬರ್ಕೊಂಡ್ರೆ, ಹೊಸ ಬಗೆಯ ಕಥನ ನ್ಯಾರೇಟಿವ್ ಪ್ಯಾಟರ್ನ್ನ ಬರ್ಕೊಂಡ್ರೆ
ಹ್ಮ್
ಜೀವ ಬರಬಹುದು. ಏನು ತೊಂದರೆಯನ್ನು ಅನುಭವಿಸ್ತಾ ಇದ್ದೀವಿ ಕಳೆದ ಸರಿ ಸುಮಾರು ಒಂದು ಎಂಟೊಂಬತ್ತು ತಿಂಗಳಿಂದ, ಇದರಿಂದ ಬಿಡುಗಡೆ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಓಕೆ,
ಕಾಟೇರೆಯಿಂದ ಭೀಮಾವರೆಗೂ ಕಾಯ್ಬೇಕಾಯ್ತಲ್ವ ನಾವು ಇನ್ನೊಂದು ಯಶಸ್ಸನ್ನು ನೋಡೋಕ್ಕೆ.
ಹೌದು, ನಿಜ,
ಅದ್ರ ಮಧ್ಯೆ ನೂರ ಎಂಬತ್ತೆರಡು ಸಿನಿಮಾಗಳು, ಏನು ಎಂತೆಂಥ ಒಳ್ಳೆ ಸಿನಿಮಾಗಳಿದ್ವು, ಶಾಕಾಹಾರಿ ಥರದ್ದಿತ್ತು, ಸುಮಾರು ಸಿನಿಮಾಗಳಿದ್ವು.
ಹೌದು, ಬ್ಲಿಂಕ್,
ಹೆಸರುಗಳು ಹೇಳೋದು ಒಂದು ಎರಡು ಹೇಳಿದ್ರೆ ತಪ್ಪಾಗುತ್ತೆ.
ನಿಜ.
ಯಾರೂ ಕೆಟ್ಟ ಸಿನಿಮಾ ಮಾಡಲ್ಲ. ಆಕಸ್ಮಿಕವಾಗಿ ಏನೋ ತಪ್ಪುಗಳಾಗಿ ಕೆ ಏನೋ ಸಣ್ಣ ಪುಟ್ಟ ತಪ್ಪುಗಳಾಗಿರಬಹುದು, ಆದರೆ ಕೆಟ್ಟ ಸಿನಿಮಾ ಖಂಡಿತ ಯಾರು ಮಾಡಲ್ಲ.
ಓಕೆ
ಅವರೆಲ್ಲರೂ ಒಳ್ಳೆ ಸಿನಿಮಾನೇ ಮಾಡಿರ್ತಾರೆ. ಹಾಗಾಗಿ ಅಂಥದ್ದು ಜನ ನೋಡುವ ಹಾಗಾಗಲಿ, ಗೆಲುವು ಅಂತಿಮವಾಗಿ ಜನರದ್ದಾಗಲಿ, ಜನರ ಗೆಲುವಾಗಬೇಕು. ಜನರಿಗೆ ಗೆಲುವಾದರೆ ಆ ಜನರ ಮಧ್ಯೆನೇ ಅವ್ರಿಗಾಗಿಯೇ ಸಿನಿಮಾ ಮಾಡ್ತಿರೋದು, ಅವ್ರದ್ದೇ ಕತೆ, ಅವ್ರಿಗೆ ಅವ್ರ ಜಗತ್ತೇ ಅದು. ಹಾಗಾಗಿ ಅವ್ರಿಗೆ ಇಷ್ಟ ಆಗುವಂತಹ ಸಿನಿಮಾಗಳು ಬರೋಕ್ಕೆ ಸಾಧ್ಯ ಆಗಲಿ.
ಓಕೆ ಸರ್, ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಇದುವರೆಗೂ ಮಾತಾಡಿ. ಇನ್ನೊಂದು ಕ್ವಶನ್ ಕೇಳಲೇಬೇಕು ಆ್ಯಕ್ಚುಲಿ. kiran raj ಅವರು ನಾಯಕ ನಟ, ಬೇಸಿಕಲಿ ಏನು ಕಿರುತೆರೆಯಿಂದ ಬಂದಿರೋ ಅಂಥವ್ರು. ಅದಕ್ಕೆ ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸ್ ಆಗಿದ್ರು, ಇನ್ಫ್ಲೂಯೆನ್ಸರ್ ಆಗಿದ್ರು. ತುಂಬ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡ್ಕೊಂಡು ಬಂದು ಇವತ್ತು ಒಂದು ದೊಡ್ಡ ತೆರೆ ಮೇಲೆ, ಅದು ಇಷ್ಟು ದೊಡ್ಡ ಮಟ್ಟದಲ್ಲಿ ಅಬ್ರಸಕ್ಕೆ ರೆಡಿ ಆಗಿದ್ದಾರೆ. ಅವ್ರ ಜೊತೆ ನೀವು ಅಂದರೆ ನಾನು ಈ ಕ್ವಶನ್ ನಿಮಗೆ ಕೇಳ್ಬೋದೋ ಇಲ್ಲೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ, ಬಟ್ ನಿಮ್ಮಿಬ್ಬರು ಕಾಂಬಿನೇಷನ್ ಇರೋದ್ರಿಂದ ಇದನ್ನ ನಾನು ಕೇಳ್ತಿದ್ದೀನಿ. ನಿಮಗೆ ಅವರ ಡೆಡಿಕೇಶನ್ ಅಥವಾ ಅವ್ರ ಆ್ಯಕ್ಟಿಂಗ್ ನೋಡಿ ಏನು ಅನಿಸ್ತು ಸರ್, ಒಂದು ಒಪಿನಿಯನ್ ಹೇಳೋದಾದ್ರೆ?
ಈ ಕಿರಣ್ ಬಗ್ಗೆ ನನಗೆ ಇಷ್ಟವಾಗೋದೇನು ಅಂತಂದರೆ, ಆತ ತಾನು ಒಪ್ಕೊಂಡಿರುವ ಕೆಲಸಕ್ಕಾಗಿ ಹಾಕುವ ಶ್ರಮ.
ಹ್ಮ್
ಮೊದಲು ದೇಹವನ್ನು ಸರಿ ಮಾಡ್ಕೊಳ್ಳೋದು. ಒಬ್ಬ ನಾಯಕ ನಟನಿಗೆ ಈ ತರಹದ ಪಾತ್ರ, ಆ್ಯಕ್ಷನ್, ಸಾಹಸ ದೃಶ್ಯಗಳು ಜಾಸ್ತಿ ಇರುವಂಥ ಪಾತ್ರ ಮಾಡೋಕ್ಕೆ ದೇಹ ಸರಿ ಮಾಡ್ಕೋಬೇಕು.
ಹೌದು,
ಅದಕ್ಕೆ ಜಿಮ್ಮಲ್ಲಿ ಗಂಟೆಗಟ್ಟಲೆ ಕೆಲಸ ಮಾಡಬೇಕು. ಸುಲಭ ಅಲ್ಲ ಅದು. ಸಿಕ್ಸ್ ಪ್ಯಾಕು ಇತ್ಯಾದಿ ಮಾಡೋದು, ನೀರು ಬಿಡಬೇಕು, ಏನು ಉಪ್ಪು ಖಾರ ಹಾಕಿಲ್ದಿರೋ ಊಟ ಮಾಡಬೇಕು, ಎಲ್ಲ ತುಂಬ ಕಷ್ಟದ ಕೆಲಸ.
ನಿಜ. ಫುಲ್.
ಆ ಕಷ್ಟ ಪಡುವ ಶಕ್ತಿ ಆತನಿಗಿದೆ. ಅದನ್ನು ನಾವು ತಾದಾತ್ಮ್ಯ ಅಂತ ಕರಿತೀವಿ, concentration, commitment to the role ಅಂತ ಕರಿತೀವಿ. ಇದು ಒಂದು. ಎರಡನೇದು, ಆತನಿಗೆ ಕಿರುತೆರೆ, ರಂಗಭೂಮಿ ಇವೆರಡೂ ಅನುಭವ ಇದೆ.
ಹೌದು.
ಹೀಗಾಗಿ ಆತ ಮಾತನ್ನು ದಾಟಿಸುವ ಕ್ರಮ,
ಹ್ಮ್
ಅದನ್ನು ಡೈಲಾಗ್ ಡೆಲಿವರಿ ಅಂದರೆ ಭಾಳ ಜನಕ್ಕೆ ಅರ್ಥವಾಗುತ್ತೆ. ಮಾತನ್ನು ದಾಟಿಸುವ ಅಂದರೆ ನೋಡುಗರಿಗೆ ದಾಟಿಸುವ ಕ್ರಮ, ಅದಕ್ಕಾಗಿ ಆತ ಹಾಕಿದ ಶ್ರಮ, ತಗೊಂಡ ಎಚ್ಚರಿಕೆ, ಅದು ವಿಶೇಷವಾದ್ದು.
ಓಕೆ.
ಮತ್ತೊಂದು ಭಾಳ ಮುಖ್ಯವಾದ್ದು, ನಿಮ್ಗೆ ಯಾವುದೋ ಒಂದು ಕಾಸ್ಟ್ಯೂಮ್ ಕೊಟ್ಟಿರ್ತಾರೆ. ಒಬ್ಬ ನಟನ ದೊಡ್ಡ ಜವಾಬ್ದಾರಿ ಆತನಿಗೆ ಕೊಟ್ಟಿರುವ ಪರಿಕರ ಮತ್ತು ಕಾಸ್ಟ್ಯೂಮನ್ನು ನೋಡ್ಕೊಳ್ಳೋದು.
ಹ್ಮ್
ಉದಾಹರಣೆಗೆ ನೀವು ನೋಡ್ತಿರ್ಬೋದು, ಹಣೆ ಮೇಲೆ ಆ ಕೂದಲು ಬರೋದು. ಪ್ರತಿ ಸಲ ಅವನ ಹೇರ್ ಸ್ಟೈಲ್ ಆಗಿಲ್ಲ, ಈ ಪಾತ್ರಕ್ಕಾಗಿ ಮಾಡ್ಕೊಂಡಿರೋದು.
ಹೌದು.
ಅದನ್ನ ಆತ ಸರಿಪಡಿಸ್ಕೊಂಡು ಪ್ರತಿ ಶಾರ್ಟಲ್ಲಿ ಅದಕ್ಕಾಗಿ ಅವನು ತಗೊಳ್ತಿದ್ದ ಎಚ್ಚರಿಕೆ ಕಣ್ಣಾರೆ ನೋಡಿದ್ದೀನಿ ನಾನು.
ಹ್ಮ್
Which is peculiar
wait wait sorry sir.
peculiar at the same time ಆತನ ಡೆಡಿಕೇಶನ್ ಅನ್ನು ಸ್ವತಃ ನನಗೆ ಉದಾಹರಣೆಯಾಗಿ ಕಾಣಿಸುವಂತ ಕೆಲಸ. ಹಾಗಾಗಿ kiran raj ಬಗ್ಗೆ ನನಗೆ ದೊಡ್ಡ ಹೋಪ್ ಇದೆ, ದೊಡ್ಡ ಆಸೆ ಇದೆ. ಆತ ಮತ್ತೊಬ್ಬ ದೊಡ್ಡ ನಟ ಆಗಿ ಕನ್ನಡದಲ್ಲಿ ಮಾತ್ರ ಅಲ್ಲ, ದಕ್ಷಿಣ ಭಾರತ, ಇಡೀ ಭಾರತ ಮೆಚ್ಚುವಂತಹ ಒಬ್ಬ ಕಲಾವಿದ ಆಗಲಿ ಅಂತ ಆಸೆ ಇದೆ.
ಅದು ಬೆಳಿಬೇಕು ಅಂತ.
ಕಿರುತೆರೆ ಬೇರೆಯ ಮಾಧ್ಯಮ, ಅಲ್ಲಿ ನಟಿಸುವ ಕ್ರಮ ಬೇರೆ, ರಂಗಭೂಮಿಯಲ್ಲಿ ನಟಿಸೋದೇ ಬೇರೆ ತರಹ, ಸಿನಿಮಾದಲ್ಲಿ ನಟಿಸುವುದೇ ಬೇರೆ.
ನಿಜ.
ಅಲ್ಲಿ ಮಾಡಿದ್ದಾರೆ ಅನ್ನೋ ಕಾರಣಕ್ಕೆ ಇಲ್ಲಿ ಗೆಲ್ಲೋಕ್ಕಾಗಲ್ಲ.
ಹೌದು,
ಇಲ್ಲಿಗೆ ಬೇಕಾದ ಸೆಟ್ಲಿಟೀಸ್ ಬೇರೆ, ಕಿರುತೆರೆಗೆ ಬೇಕಾದ ಎಚ್ಚರಿಕೆ ಬೇರೆ.
ನಿಜ.
ಸೊ ಅದನ್ನು ಆತ ಕಷ್ಟಪಟ್ಟು ಅಭ್ಯಾಸ ಮಾಡ್ಕೊಂಡಿದ್ದಾರೆ. ನನ್ನ ಕಣ್ಣೆದುರಿಗೆ ನೋಡಿದ್ದೇನೆ ನಾನು ಆತ ಮಾಡಿದ್ದನ್ನು, ನಡಗಿಯನ್ನು ಪ್ರಾಕ್ಟೀಸ್ ಮಾಡಿದ್ದನ್ನು, ನಡ್ಕೊಂಬರೋದನ್ನು, ಅದು ಕ್ಯಾಮ್ರಾಗೆ ಯಾವ ಹೈಟಲ್ಲಿದೆ, ಹೇಗೆ ನಡ್ಕೊಂಬಂದರೆ ಹೇಗೆ ಕಾಣಿಸ್ತೀನಿ, ಅದೆಲ್ಲ ಎಚ್ಚರಿಕೆಯನ್ನು ಆತ ತಗೊಂಡಿದ್ದನ್ನು ಕಣ್ಣಾರೆ ಕಂಡಿದ್ದೀನಿ.
ಓಕೆ ಓಕೆ
ಅದು ಸಿನಿಮಾ ಆಗಿ ವರ್ಕ್ ಆಗಲಿ ಮತ್ತು kiran raj ಕನ್ನಡದ ಮತ್ತೊಬ್ಬ ನಾಯಕ ನಟನಾಗಿ ಕಾಣಿಸ್ಕೊಳ್ಳೋ ಹಾಗಾಗಲಿ ಅಂತ ಹಾರೈಸ್ತೇನೆ.
ಓಕೆ.
ಸರ್, ನಿಜವಾಗ್ಲೂ ಕೆಲವೊಂದು ವಿಷಯಗಳನ್ನ ಡಿಸ್ಕಸ್ ಮಾಡಿದ್ದಕ್ಕೆ ನಿಮ್ಮ ಜೊತೆ ತುಂಬಾ ಖುಷಿ ಆಯಿತು. ಹಾಗೆ ಒಂದಷ್ಟು ಗೊತ್ತಿಲ್ಲದಿರೋ ವಿಷಯಗಳು ಕೂಡ ಗೊತ್ತಾಯಿತು. I hope ನಮ್ಮ ಆಡಿಯನ್ಸ್ಗೂ ಕೂಡ ಕೆಲವೊಂದಷ್ಟು ವಿಷಯಗಳು ನಿಮ್ಮಿಂದ ಹೊಸದಾಗಿ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಆ, ಇಲ್ಲಿವರೆಗೂ ನಿಮ್ಮ ಸಮಯ ಕೊಟ್ಟು ನಮ್ಮ ಜೊತೆ ಮಾತಾಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಸರ್.
ಮೇಘ ಕರೆದ ಮೇಲೆ ಬರದೇ ಇದ್ದರೆ ನನ್ನ ತಲೆ ಮೇಲೆ ಮೇಘ ವರ್ಷ ಆಗೋಗುತ್ತೆ. ಹಾಗಾಗಿ ಮೇಘಗೋಸ್ಕರ ಬಂದೇ ಮಾತಾಡಿದ್ದೆ.
Thank you sir.
ಎಲ್ಲ ಕನ್ನಡಿಗರೇ, ದಯಮಾಡಿ ರಾಣಿ ಸಿನಿಮಾ ಆಗಸ್ಟ್ ಮೂವತ್ತನೇ ತಾರೀಕು ಬರ್ತಿದೆ. ನಿಮ್ಮ ಸಿನಿಮಾ ಅಂದ್ಕೊಂಡು ನೋಡಿ, ಈ ಹೊಸ ಹುಡುಗರನ್ನು ಬೆನ್ನು ತಟ್ಟಿ ಪ್ರೋತ್ಸಾಹಿಸಿ. ರಾಣಿ ನಿಮ್ಮ ಸಿನಿಮಾ, ನೀವು ನೋಡಬೇಕಾದ ಸಿನಿಮಾ. ನಮಸ್ಕಾರ.